ಯಾ ಈ ದೇಶವನ್ನು ಆಳಿರುವ ಎಲ್ಲ ರಾಷ್ಟ್ರೀಯ ಪಕ್ಷಗಳು ಹಿಂದಿ ಹೇರಿಕೆಯ ಒಂದು ಕುಕೃತ್ಯ ಅಂತಾನೆ ಹೇಳ್ಬೋದು, ಅದಕ್ಕೆ ಕೊಡುಗೆ ನೀಡ್ತಾನೆ ಬಂದಿದೆ. ನಾವು ಹಿಂದಿಯನ್ನು ತುಂಬಾ ಒಳಗ್ ಬಿಟ್ಟಿದ್ದು ಅಂದ್ರೆ ತ್ರಿಭಾಷಾ ಸೂತ್ರವನ್ನ ಒಪ್ಪಿಕೊಂಡು ಹಿಂದಿ ಹೋರಾಟದ ಹಿಂದಿ ಹೇರಿಕೆಯ ಕಿಚ್ಚೆ ಇವತ್ತು ತಮಿಳುನಾಡಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಕಾಲೂರ್ಲಿಕ್ಕೆ ಬಿಡ್ತಾ ಇಲ್ಲ. ಅಂದ್ರೆ ನಮ್ಮ ಕನ್ನಡಿಗರ ಸುರಕ್ಷೆಯನ್ನು ಅಪಾಯದಲ್ಲಿಟ್ಟಿದೆ. ನೀವು ನಮ್ಮ ಭಾಷೆಗೆ ಅಥವಾ ನಮ್ಮ ಸಂಸ್ಕೃತಿಗೆ ಸಮನಾದ ಗೌರವ ಕೊಡ್ಲಿಲ್ಲ ಅಂದ್ರೆ ಈ ಒಕ್ಕೂಟದ ಅರ್ಥವೇ ಉಳಿಯೋಲ್ಲ. ಯಾರ ಜೊತೆಗೆ ಸೇರಿದ್ರು ನಾವು ನಮ್ಮ ತನಗಳೊಂದಿಗೆ, ನಮ್ಮ ಅಸ್ಮಿತೆಗಳೊಂದಿಗೆ, ನಮ್ಮ ಹೆಮ್ಮೆಗಳೊಂದಿಗೆ, ನಮ್ಮ ಸೊಗಡಿನೊಂದಿಗೆ ಸೇರ್ ಸೇರ್ಬೇಕಾಗತ್ತೆ. ಆ ಹಿಂದಿ ಹೇರಿಕೆ ಅನ್ನೋದು ಬಹುಶಃ ಈ ದೇಶ ಶುರುವಾದಾಗಿಂದ ನಮ್ಮ ಒಕ್ಕೂಟದ ಐಕ್ಯತೆಗೆ ಇರುವಂತ ಒಂದು ದೊಡ್ಡ ತೊಡಕು ಅನ್ನೋದು ನನ್ನ ಭಾವನೆ. ಯಾಕೆ ಅಂದ್ರೆ ಬಹುಶಃ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಒಂದು ಸಮಿತಿ ಏನ್ ನೇಮಕ ಆಗತ್ತೆ, ದಾಸ್ ಮುನ್ಷಿ ಸಮಿತಿ ಅಂತ ಹೇಳ್ತಾರೆ ಬಹುಶಃ ಅದಕ್ಕೆ. ಅಲ್ಲಿ ಕೂಡ ಆ ಭಾರತದ ಆಡಳಿತ ಭಾಷೆಯಾಗಿ ಇಂಗ್ಲಿಷ್ ಮತ್ತು ಹಿಂದಿಯನ್ನ ಆ ಸಮಿತಿ ಪ್ರಸ್ತಾಪಿಸುತ್ತೆ, ಒಪ್ಪಿಕೊಳ್ಳಲಾಗುತ್ತೆ. ಅಲ್ಲಿ ಕೂಡ ಇದ್ದಿದ್ದು ಹದಿನೈದು ವರ್ಷ ಮಾತ್ರ, ಅಲ್ಲಿಂದ ಹದಿನೈದು ವರ್ಷ ಮಾತ್ರ ಇಂಗ್ಲೀಷು ಒಂದು ಕನೆಕ್ಟಿಂಗ್ ಲ್ಯಾಂಗ್ವೇಜ್ ಆಗಿರುತ್ತೆ. ಆ ನಂತರ ಪೂರ್ತಿ ಹಿಂದಿಗೆ ಭಾರತದ ಆಡಳಿತವನ್ನು ಬದಲಾಯಿಸಬೇಕು ಅಂತ. ಇದೇ ಬೇಸಿಕ್ ದೊಡ್ಡ ತಪ್ಪಾಗಿದೆ. ಯಾಕಂದ್ರೆ ಭಾಷಾವಾರು ಪ್ರಾಂತ್ಯಗಳ ಆಧಾರದ ಮೇಲೆ ಈ ದೇಶ ರಚನೆಯಾಗಿದೆ. ಇವತ್ತೇನು ನಮ್ಮ ರಾಜ್ಯಗಳಂತ ನಾವು ಮಾಡ್ಕೊಂಡಿದೀವಿ, ಅದಕ್ಕೆ ಯಾವುದೇ ಧರ್ಮ, ಜಾತಿ ಅಥವಾ ಏನೋ ಒಂದು ಪ್ರಾದೇಶಿಕ ಆ ರಚನೆ ಯಾವುದೂ ಕಾರಣ ಅಲ್ಲ. ಕಾರಣವೇ ನಮ್ಮ ಮೂಲವೇ, ನಮ್ಮ ದೇಶದ ಒಕ್ಕೂಟದ ಅಡಿಪಾಯವೇ ಭಾಷೆಯ ಆಧಾರದ ಮೇಲೆ ರಚಿತವಾಗಿರುವ ರಾಜ್ಯಗಳು. ಹಾಗಿದ್ದಾಗ ಭಾಷೆನೇ ಅತ್ಯಂತ ಪ್ರಮುಖವಾದ ವಿಷಯ ಈ ಈ ದೇಶದ ಆ, ನಿರ್ಮಾಣದಲ್ಲಿ. ಏನು ನಮ್ಮ ಡೈವರ್ಸಿಟಿನೇ ನಮ್ಮ ಯೂನಿಟಿ ಇನ್ ಡೈವರ್ಸಿಟಿ ಅಂತೀವಲ್ಲ, ಡೈವರ್ಸಿಟಿನೇ ನಮ್ಮ ದೇಶದ ತಳಪಾಯ. ಬಟ್ ಆ ಡೈವರ್ಸಿಟಿಲಿ ಕೂಡ ಬಹಳ ಒಂದು ಸುಂದರವಾದ ಯೂನಿಟಿ ನಮ್ಮದಾಗಿತ್ತು. ಬಹುಶಃ ಎಲ್ಲೂ ನನಗೆ ತಿಳಿದ ಹಾಗೆ ಪರಿಗಣಿಸಬಹುದಾದ ಮಟ್ಟಿಗೆ ಎಲ್ಲೂ ನಮ್ಮಲ್ಲಿ ಒಡಕೆ ಇರಲಿಲ್ಲ. ಚಿಕ್ಕ ಚಿಕ್ಕ ಮಾತುಗಳನ್ನು ಬಿಟ್ಬಿಟ್ರೆ ಪರಿಗಣಿಸಬಹುದಾದ ಒಡಕು ಎಲ್ಲರಲ್ಲೂ ಭಾರತೀಯತೆ, ಎಲ್ಲರಲ್ಲೂ ಆ ದೇಶಭಕ್ತಿ ತಂತಾನೇ ಇತ್ತು. ಅದನ್ನ ನೀವೇನೋ ಸಪೋರ್ಟ್ ಮಾಡಬೇಕು, ಉತ್ಪಾದನೆ ಮಾಡಬೇಕು ಅಥವಾ ಪ್ರಚೋದನೆ ಮಾಡಬೇಕು ಅನ್ನೋ ಹಂತದಲ್ಲಿ ಯಾವುದೂ ಇರಲಿಲ್ಲ. ಅದು ನಮ್ಮಲ್ಲಿ ರಕ್ತಗತವಾಗಿ ಅಂತರ್ಗತವಾಗಿ ಬಂದಿತ್ತು. ಈಗ ಭಾರತ ಒಂದು ಒಂದು ರಾಷ್ಟ್ರಗೀತೆ ಕೇಳಿದ ತಕ್ಷಣ ನಾವು ಎದ್ದು ನಿಂತ್ಕೊಂತೀವಿ, ನಮ್ಗೊಂದು ರೋಮಾಂಚನ ಆಗುತ್ತೆ. ನಮ್ಮ ದೇಶಕ್ಕೆ ದುಡಿದವರ ಹೆಸರು ಕೇಳಿದ್ರೆ ಒಂದು ಗೌರವ ಭಾವ ಮೂಡುತ್ತೆ. ಯಾವುದು ಬೇಡ, ಯಾವುದೊಂದು ಸ್ಪೋರ್ಟ್ಸಲ್ಲಿ ಗೆದ್ದ ತಕ್ಷಣ ನಮಗೊಂದು ರೋಮಾಂಚನ ಆಗುತ್ತೆ, ಒಂದು ಗೂಸ್ ಬಂಪ್ಸ್ ಏನು ಬರುತ್ತೆ. ಅದು ನಮ್ಮೊಳಗೆ ಎಷ್ಟು ನಮ್ಮ ರಾಷ್ಟ್ರೀಯತೆ, ನಮ್ಮ ಭಾರತೀಯತೆ, ದೇಶಪ್ರೇಮ ಅಂತರ್ಗತವಾಗಿತ್ತು ಅನ್ನೋದನ್ನು ತಂತಾನೇ ಹೇಳುತ್ತೆ. ಅದ್ರ ಜೊತೆಗೆ ಈಗೇನಾಗ್ತಿದೆ, ಈಗ ಹೇಳುವಾಗ ಹಿಂದಿಯನ್ನ ಹರಡುವವರು ಏನಂತಾರೆ, ಈ ದೇಶಕ್ಕೆ ಐಕ್ಯತೆಗೆ ಒಂದು ಕೊಂಡಿ ಬೇಕು, ಅದು ಒಂದು ಭಾಷೆ ಬೇಕು ಏನೋ ಹೇಳ್ತಾರೆ. ಇರುವ ಐಕ್ಯತೆಗೆ ನೀವೇನ್ ಕೊಂಡಿ ಬೇಕು, ಯಾಕೆ ಭಾಷೆ, ಯಾಕೆ ಒಂದು ಒಂದು ಸ ಈಗೇನು one nation one dash one dash one dash ಅಂತೀವಲ್ಲ, ಆ ಒನ್ ನೇಷನ್ ಹೌದು, ಆದ್ರೆ ಯಾವುದೂ ಒಂದಲ್ಲ ನಮ್ದು. ಸಂಸ್ಕೃತಿ, ಆಹಾರ, ಜೀವನ ಕ್ರಮ, ಹವಾಮಾನ ಯಾವುದು ಕೂಡ ಒಂದಲ್ಲ ನಮ್ದು. ಆದ್ರೆ ಆಚೆಗೆ ನಾವು ಒಂದು ಐಕ್ಯತೆಯನ್ನು ಸಾಧಿಸಿದೀವಲ್ಲ, ಅದೇ ತುಂಬಾ ದೊಡ್ಡ ವಿಷಯವಾಗಿತ್ತು. ಆದ್ರೆ ಇರುವ ಐಕ್ಯತೆಯನ್ನ ನೋಡಲಾಗದೆ ನೀವು ಬಹುಶಃ ಇನ್ನೇನೋ ಐಕ್ಯತೆಯನ್ನು ಮೂಡಿಸ್ತೀನಿ ಅಂತ ಆ ಐಕ್ಯತೆಯನ್ನು ಒಡೆಯುವ ಒಂದು ಕೆಲಸಕ್ಕೆ ಕೈ ಹಾಕಿದ್ದೀರಾ ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರ ನಾಯಕರು ಮತ್ತು ರಾಷ್ಟ್ರೀಯ ಪಕ್ಷಗಳು. ಹಿಂದಿ ಹೇರಿಕೆಯನ್ನು ಶುರು ಮಾಡಿದ್ದು ಎಲ್ಲ ರಾಷ್ಟ್ರೀಯ ಬಹಳ ಹಿಂದಿಂದನೇ ಶುರುವಾಗಿದೆ, ದೇಶ ಹುಟ್ಟಿದಾಗಿಂದ ಶುರುವಾಗಿದೆ. ಯಾ ಈ ದೇಶವನ್ನು ಆಳಿರುವ ಎಲ್ಲ ರಾಷ್ಟ್ರೀಯ ಪಕ್ಷಗಳು ಹಿಂದಿ ಹೇರಿಕೆಯ ಒಂದು ಕುಕೃತ್ಯ ಅಂತಲೇ ಹೇಳ್ಬೋದು, ಅದಕ್ಕೆ ಕೊಡುಗೆ ನೀಡ್ತಾನೆ ಬಂದಿದ್ದೇವೆ. ಹಿಂದಿ ಅನ್ನೋದು ಈಗ ಆಲ್ರೆಡಿ ಒಂದಷ್ಟು ಭಾಷೆಗಳನ್ನ ತಿಂದು ಹಾಕ್ಬಿಟ್ಟಿದೆ. ನಿಮ್ಗೆ ಗೊತ್ತಿರ್ಬೋದು, ಬಿಹಾರದ ಮೈಥಿಲಿ ಇರ್ಬೋದು, ಅವಧಿ ಇರ್ಬೋದು, ಪಹಾರಿ, ಭೋಜ್ಪುರಿ, ಸುಮಾರು ಐವತ್ತು ಭಾಷೆಗಳು ಈಗಾಗಲೇ ಉತ್ತರ ಭಾರತದಲ್ಲಿ ನಶಿಸುವ ಹಂತಕ್ಕೆ ಬಂದಿದ್ದೇವೆ. ಕಾರಣ ಹಿಂದಿ. ಬಹಳ ಜಾಣ್ಮೆಯಿಂದ ಹೇಳ್ತಾರೆ, ಈ ದೇಶದಲ್ಲಿ ನಲವತ್ತೈದು ಕೋಟಿ ಐವತ್ತು ಕೋಟಿ ಹಿಂದಿ ಮಾತಾಡುವ ಜನರಿದ್ದಾರೆ ಅಂತ. ನಿಜ ನೋಡಿದರೆ ಐವತ್ತು ಕೋಟಿ ಹಿಂದಿ ಮಾತಾಡುವ ಜನರಿಲ್ಲ. ಹಿಂದಿಯ ಉಪಭಾಷೆಗಳಾಗಿ ಕೆಲವು ಇದ್ದು ಐ ಸುಮಾರು ಐವತ್ತು ಭಾಷೆಗಳು. ಬಹಳ ಜಾಣತನದಿಂದ ಅವ್ರನ್ನೆಲ್ಲ ಹಿಂದಿ ಮಾತಾಡೋರು ಅಂತ ಸೇರಿಸಲಾಗಿದೆ. ಮತ್ತು ಆ ಉಪಭಾಷೆಗಳನ್ನ ಬಹಳ ಆ ಯಾರು ಮಾತಾಡ್ತಾರೋ ಅವ್ರ ಮನಸ್ಸಲ್ಲಿ ಒಂದು ಕೀಳರಿಮೆ ತುಂಬಿಸಿ ಒಂದು ಸೆನ್ಸಸ್ಸಿಗೆ ಬಂದಾಗ ಕೂಡ ನಾವು ಇಂಥ ಬಾ ನಾವು ಯಾವುದೋ ಪಹಾರಿ ಭಾಷೆ ಮಾತಾಡ್ತಿದ್ದೀವಿ, ನಾವು ಮೈಥಿಲಿ ಭಾಷೆ ಮಾತಾಡ್ತಿದ್ದೀವಿ ಅಂತ ತುಂಬಲೇ, ಅಂದ್ರೆ ಈಗ ನಾನು ನಮೂದಿಸ್ಬೇಕಲ್ಲ ಒಂದು ಸೆನ್ಸಸ್ ಅಲ್ಲಿ, ಆ ನಮೂದಿಸಲಾಗದಂತ ಒಂದು ಕೀಳರಿಮೆಯನ್ನ ಅವರಲ್ಲಿ ಮೂಡಿಸಿ ಅವರೆಲ್ಲ ಹಿಂದಿ ತಮ್ಮ ಭಾಷೆ ಅಂತ ಬರೆಯುವಂತ ಹಂತ ಆಗಿದೆ. ಅಥವಾ ಕೆಲವೊಮ್ಮೆ ಆ ಈ ಬುಡಕಟ್ಟು ಜನಾಂಗದವ್ರ ಬಳಿ ಅವ್ರ ಅವ್ರ ಪಾಪ ಅನಕ್ಷರಸ್ಥರಿರ್ತಾರೆ, ಅವ್ರು ಹೇಳಿದ್ರು ಕೂಡ ಯಾವ ಭಾಷೆ ನಮ್ದು ಅಂತ ಅವ್ರು ಹೇಳಿದ್ರು ಕೂಡ ಅದನ್ನ ನೀವು ಲಿಖಿತವಾಗಿ ಬರೆದಾಗ ಅವರಿಗೆ ಆ ವ್ಯತ್ಯಾಸ ಗುರುತಿಸೋಕ್ಕೂ ಆಗಲ್ಲ. ಅದನ್ನೆಲ್ಲ ಉಪಯೋಗಿಸ್ಕೊಂಡು ಹಿಂದಿಯವರ ಸಂಖ್ಯೆನ ನಲವತ್ತೈದು ಕೋಟಿ ಐವತ್ತು ಕೋಟಿ ಅನ್ನಲಾಗಿದೆ. ಆ್ಯಕ್ಚುಲಿ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಆಸುಪಾಸಿನಲ್ಲಿ ಮಾತ್ರ ಒರಿಜಿನಲ್ ಹಿಂದಿಯ ಮಾತೃಭಾಷೆ ಇರೋರು. ಈಗ ಹಿಂದಿಯನ್ನ ನೀವು ನಮ್ಮ ಕರ್ನಾಟಕದ ವಿಷಯಕ್ಕೆ ಬಂದಾಗ ಬಹಳ ದೊಡ್ಡ ನಷ್ಟ ಆಗಿರೋದು ನಮಗೆ. ನಾವು ಹಿಂದಿಯನ್ನು ತುಂಬಾ ಒಳಗ್ಬಿಟ್ಟಿದ್ದು ಅಂದ್ರೆ ತ್ರಿಭಾಷಾ ಸೂತ್ರವನ್ನ ಒಪ್ಪಿಕೊಂಡು. ಈಗ ನೋಡಿ, ವೈಯಕ್ತಿಕವಾಗಿ ನೀವು ಯಾರನ್ನೇ ನೋಡಿ, ವೈಯಕ್ತಿಕ ನನ್ನ ಅನುಭವ ಕೂಡ, ಹಿಂದಿಯಲ್ಲಿ ನನಗೆ ಎಸ್ ಎಲ್ ಸಿಯಲ್ಲಿ ಹಿಂದಿಯಲ್ಲಿ ಕಡಿಮೆ ಮಾರ್ಕ್ಸ್ ಬಂದ ಕಾರಣ ನನ್ನ ಇಡೀ ಪರ್ಸೆಂಟೇಜ್ ಬಿದ್ದೋಯ್ತು. ಈ ಥರದ್ದು ಎಲ್ಲರ ಜೊತೆನೂ ಆಗಿದೆ. ನಮ್ಮೆಲ್ಲರೂ ನಾವೆಲ್ಲೋ ಒಂದ್ ಕಡೆ ನಮಗೆ ಒಳ್ಳೆ ಸೀ ಕಾಲೇಜಲ್ಲಿ ಸಿಗ್ಬೇಕಾದ ಸೀಟು ಅಥವಾ ಉದ್ಯೋಗದಿಂದ ವಂಚಿತರಾಗಲಿಕ್ಕೆ ಕಾರಣ ಅನವಶ್ಯಕವಾಗಿ ನಮಗೆ ಮೂರನೇ ಲ್ಯಾಂಗ್ವೇಜ್ ಆಗಿ ತೋರಿಸಲಾಗಿರುವ ಹಿಂದಿ. ದುರದೃಷ್ಟವಶಾತ್ ಆ ಕಾಲದಲ್ಲಿ ತಮಿಳ್ನಾಡು ಯಾವ ಮಟ್ಟದ ಪ್ರತಿರೋಧವನ್ನು ಒಡ್ತೋ, ಹಿಂದಿಯನ್ನ ಮೂರನೇ ಲ್ಯಾಂಗ್ವೇಜ್ ಆಗಿ ಸ್ವೀಕರಿಸಲಿಲ್ವೋ, ಅದನ್ನು ಹೊರಗಿಟ್ರೋ, ಆ ಮಟ್ಟದ ಪ್ರತಿ ಪ್ರತಿರೋಧ ನಮ್ಮಲ್ಲಿ ಮೂಡಿ ಬರಲಿಲ್ಲ, ನಮ್ಮ ರಾಜ್ಯದಲ್ಲಿ ಮೂಡಿ ಬರಲಿಲ್ಲ. ನ ಯಾಕೆ ಅದಕ್ಕೆ ಮುಖ್ಯವಾದ ಕಾರಣ ನಾವು ರಾಷ್ಟ್ರೀಯ ಪಕ್ಷಗಳಿಗೆ ಜೋತು ಬಿದ್ದಿದ್ದು. ಅದೇ ಹಿಂದಿ ಹೋರಾಟದ ಹಿಂದಿ ಹೇರಿಕೆಯ ಕಿಚ್ಚೆ ಇವತ್ತು ತಮಿಳುನಾಡಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಕಾಲೂರ್ಲಿಕ್ಕೆ ಬಿಡ್ತಾ ಇಲ್ಲ. ಅಲ್ಲಿ ಒಂದು A I D M K ಇರುತ್ತೆ, ಒಂದು ಡಿ ಎಂ ಕೆ ಇರುತ್ತೆ, ಒಟ್ಟಿನಲ್ಲಿ ಏನೇ ಬದಲಾದರೂ ಅವರೇ ಆಳ್ಕೊಳ್ತಾರೆ. ಆ ಮಟ್ಟದ ಒಂದು ಕಿಚ್ಚು ನಮ್ಮಲ್ಲಿ ಉತ್ಪಾದನೆ ಆಗಬೇಕಾಗಿತ್ತು, ಆಗಲಿಲ್ಲ. ಏನು ಹಿಂದಿ ಜೊತೆಗೆ ಇನ್ನೊಂದು ಹಿಂದಿ ನಮ್ಮ ದೇಶದ್ದೇ ಒಂದು ಭಾಷೆ, ಅದು ಜೊತೆಗಿದ್ರೆ ಏನಾಗುತ್ತೆ ಅನ್ನುವ ಬ ಅನ್ನೋರು ಬಹಳ ಗಮನಿಸಬೇಕಾದ ವಿಷಯ ಅಂದರೆ, ಹಿಂದಿ ಹೇರಿಕೆ ಒಂದು ಮೇಲ್ನೋಟದ ವಿಷಯ, ಆದರೆ ಅದು ಅದರ ಗುಪ್ತಗಾಮಿ ಪರಿಣಾಮಗಳು ಬಹಳ ಇದ್ದಾವೆ. ಹಿಂದಿ ಭಾಷೆಯ ರಾಜ್ಯಗಳಿಗೆ, ಅಲ್ಲಿನ ಯುವಕರಿಗೆ ಅಥವಾ ಅಲ್ಲಿನ ಜನರಿಗೆ ದಕ್ಷಿಣದಲ್ಲಿ ನೆಲೆ ಕಲ್ಪಿಸುವ ಒಂದು ಗುಪ್ತ ಮಾರ್ಗವೇ ಹಿಂದಿ ಹೇರಿಕೆ. ನಮಗೆ ಹಿಂದಿಯನ್ನು ಕಲಿಸಲು ಶುರು ಮಾಡಿದಾಗ ಏನು ಹೇಳ್ತಾ ಇದ್ರು ಅಂದರೆ, ಹಿಂದಿ ಕಲಿಯೋದ್ರಿಂದ ನಿಮಗೆಲ್ಲ ರಾಷ್ಟ್ರಮಟ್ಟದಲ್ಲಿ ಉದ್ಯೋಗಗಳು ಸಿಗುತ್ತೆ ಅಂತ. ಖಂಡಿತವಾಗೂ ಅದಲ್ಲ. ಅಲ್ಲಿ ಇದ್ದಿದ್ದ ಯೋಜನೆ ಅಂದರೆ, ಉತ್ತರ ಭಾರತದಿಂದ ವಲಸಿಗರನ್ನ ಇಲ್ಲಿ ತುಂಬಲಾಗುತ್ತೆ, ಅವರ ಬದುಕಿಗೆ ಮೊದಲೇ ನಮ್ಮನ್ನು ಪ್ರಿಪೇರ್ ಮಾಡೋಕ್ಕೆ, ಅವ್ರು ಬಂದಾಗ ನಾವು ಅವ್ರ ಭಾಷೆ ಕಲ್ತಿರ್ಲಿ ಅಂತ ಅವ್ರನ್ನ ಪ್ರಿಪೇರ್ ಮಾಡೋಕ್ಕೆ ನಮಗೆ ಹಿಂದಿಯನ್ನು ಕಲಿಸಲಾಗಿತ್ತು. ಇವತ್ತು ನೋಡಿ ನಮ್ಮ ರಾಜ್ಯಕ್ಕೆ ಯಾವ ಮಟ್ಟದ ಹಿಂದಿ ಹೇರಿಕೆ ಆಗಿದೆ ಅಂದರೆ, ಒಂದು ಶಿಕ್ಷಣ ಬೋರ್ಡು ಅದು ಇದು ಎಲ್ಲ ಬಿಟ್ಬಿಡೋಣ, ಅದ್ರ ಆಚೆಗೆ ನಾವು ಅಪರೋಕ್ಷವಾಗಿ ಪರೋಕ್ಷವಾಗಿ ಹಿಂದಿ ಹೇರಿಕೆ ಆಗಿರೋದು ಹೇಗೆ ಅಂದರೆ, ನಾವೆಲ್ಲೇ ಒಂದು ಬೆಂಗಳೂರಿನ ಉದಾಹರಣೆ ತಗೊಂಡ್ರೆ ಒಂದು ಜೀವಸ್ಥಾನಗಳು, ಬೆಂಗಳೂರಿನ ಜೀವಸ್ಥಾನಗಳು, ಆಧುನಿಕ ಜೀವಸ್ಥಾನಗಳಂದರೆ ಮಾಲು, ಒಂದು ಆಸ್ಪತ್ರೆ, ಒಂದು ಫೈವ್ ಸ್ಟಾರ್ ಹೋಟೆಲ್, ಒಂದು ಏರ್ಪೋರ್ಟ್, ಈ ಥರದ ಜಾಗ, ಒಂದು ಶಾಪಿಂಗ್ ಸೆಂಟರ್ಗೆ ಹೋದಾಗ ಅಲ್ಲಿ ನಮ್ಮನ್ನು ಸ್ವಾಗತಿಸುವನಿಂದ ಹಿಡಿದು, ಕಾರ್ನ ಡೋರ್ ತೆಗೆಯುವನಿಂದ ಹಿಡಿದು, ಲಿಫ್ಟಿನ ಗುಂಡಿ ಒತ್ತುವನಿಂದ ಹಿಡಿದು, ಒಂದು ವಸ್ತುವನ್ನು ಮಾರುವ ಸೇಲ್ಸ್ ಮ್ಯಾನ್ಗಳಿಂದ ಹಿಡಿದು ಎಲ್ಲರೂ ಹಿಂದಿಯಲ್ಲಿ ಮಾತಾಡ್ತಾರೆ. ಖಂಡಿತವಾಗೂ ನಮಗೊಂದು ಅನಾಥ ಪ್ರಜ್ಞೆ ಬರುತ್ತೆ. ಅಲ್ಲಿರುವ ಒಂದೊಂದು ವಸ್ತುವಿನ ಮೇಲೆ ಆ, ಹಿಂದಿಯ, ಈಗ ನನ್ನ ನನ್ನ ತಾಯಿ ಬಂದು ಇಲ್ಲಿ ಶಾಪಿಂಗ್ ಮಾಡಲಾಗದ ಸ್ಥಿತಿ ಇದೆ. ಊರ್ ದಾಲ್, ಮೂಂಗ್ ದಾಲ್, ತೂರ್ ದಾಲ್ ಏನೋ ಹೇಳ್ತಾರೆ, ಆ ಬೈಂಗನ್ ಅಂತ, ಈ ತೊಗರಿ ಬೇಳೆ, ಉದ್ದಿನ ಬೇಳೆ ಅಂತ ಕಲ್ತಿರುವ ಕೇಳಿದ್ರೆ ಅವ್ರು ಕೊಡೋದಿಲ್ಲ, ಅವ್ರಿಗೆ ಗೊತ್ತಾಗಲ್ಲ. ಹೂ ಮೂಂಗ್ ದಾಲ್ ಅನ್ನಕ್ಕೆ ನಮ್ಮ ಅಮ್ಮಂಗೆ ಬರಲ್ಲ. ಅದೇ ತ ಉತ್ತರ ಭಾರತದಿಂದ ಬಂದು ನೆಲೆಸಿರೋ ಒಬ್ಬನ ತಾಯಿ ಇಲ್ಲಿ ಸಾಂಗವಾಗಿ ಶಾಪಿಂಗ್ ಮಾಡ್ಕೊಂಡ್ ಬರ್ಬೋದು ಅಂತ ಒಂದು ಪರಿಸ್ಥಿತಿ ಇದೆ. ಆಚೆಗೆ ಇವತ್ತು ನಮ್ಮ ಮಕ್ಕಳಿಗೆ, ಆ, ನಮ್ಮ ಯುವಕರಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಅಭ್ಯರ್ಥಿಗಳಿಗೆ ನಮ್ಮ ಬಹಳಷ್ಟು ರಾಷ್ಟ್ರಮಟ್ಟದ ಎಕ್ಸಾಮ್ಗಳನ್ನ ಅವರ ಮಾತೃಭಾಷೆ ಅಂದ್ರೆ ಕನ್ನಡದಲ್ಲಿ ಬರೆಯೋ ಅವಕಾಶ ಇಲ್ಲ. ಆದರೆ ಒಬ್ಬ ಹಿಂದಿಯವನು ಹಿಂದಿಯಲ್ಲೇ ಬರ್ಕೊಂಡು ಸುಲಭವಾಗಿ ಆ ಎಕ್ಸಾಮ್ ಪಾಸ್ ಮಾಡ್ಕೋತಾನೆ. ಯಾಕೆ ನಮ್ಮ ಬ್ಯಾಂಕ್ಗಳಲ್ಲಿ ಇವತ್ತು, ಮೊದಲೆಲ್ಲ ನಮ್ಮ ಬ್ಯಾಂಕ್ಗಳಿಗೆ ಹೋದ್ರೆ ದಕ್ಷಿಣ ಕನ್ನಡಕ್ಕೆ ಹೋದಂಗೆ ಆಗ್ತಿತ್ತು, ದಕ್ಷಿಣ ಕರ್ನಾಟಕಕ್ಕೆ ಹೋದಂಗೆ ಆಗ್ತಿತ್ತು. ಇವತ್ತು ಉತ್ತರ ಭಾರತಕ್ಕೆ ಹೋದಂಗೆ ಆಗ್ತಿದೆ. ಯಾಕೆ ಅಂದ್ರೆ ಅವ್ರಿಗೆ ಬಹಳ ಸುಲಭ, ಅವರ ಮಾತೃಭಾಷೆಯಲ್ಲಿ ಎಕ್ಸಾಮ್ ಬರೀತಾರೆ, ಪಾಸ್ ಆಗ್ತಾರೆ. ಆದ್ರೆ ನನ್ನ ನೆಲದ ಹುಡುಗ, ನಮ್ಮ ನೆಲದ ಹುಡುಗ ಅವನದಲ್ಲದ ಭಾಷೆಯಲ್ಲಿ ಬರಿಬೇಕು, ಇಲ್ಲ ಇಂಗ್ಲೀಷಲ್ಲಿ ಬರಿಬೇಕು ಅಥವಾ ಹಿಂದಿಲಿ ಬರಿಬೇಕು. ಖಂಡಿತವಾಗಿ ಅವನಿಗೆ ಆ ಮಟ್ಟದ ಸ್ಕೋರ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಮ್ಮ ಉದ್ಯೋಗಗಳನ್ನು ಹಿಂದಿ ಹೇರಿಕೆಯ ಮೂಲಕ ಕಿತ್ಕೋತಾ ಇದ್ದಾರೆ. ಜೊತೆಗೆ ನಮ್ಮ ಸಿಲಿಂಡರ್ಗಳು ತಗೊಳ್ಳಿ, ಒಂದು ಸುರಕ್ಷೆಯ ವಿಷಯ. ಸಿಲಿಂಡರ್ಗಳ ಮೇಲೆ ಸು ಸುರಕ್ಷಾ ವಿಚಾರಗಳನ್ನ ಯಾವುದರಲ್ಲಿ ಮುದ್ರಿಸಲಾಗಿರುತ್ತೆ? ಹಿಂದಿ ಭಾಷೆಯಲ್ಲಿ ಮುದ್ರ ಮುದ್ರಿಸಲಾಗಿರುತ್ತೆ. ನನ್ನ ಯಾವುದೋ ಒಂದು ಹಳ್ಳಿಯ ತಾಯಿಗೆ ಅದೆಂಗ್ ಗೊತ್ತಾಗುತ್ತೆ? ಅದೆಂಗ್ ಗೊತ್ತಾಳೆ? ಅವಳ ಸುರಕ್ಷೆಯನ್ನು ಕೂಡ ನೀವು ಅಪಾಯದಲ್ಲಿಟ್ಟಿದ್ದೀರಾ. ಅಂದ್ರೆ ನಮ್ಮ ಕನ್ನಡಿಗರ ಸುರಕ್ಷೆಯನ್ನು ಅಪಾಯದಲ್ಲಿಟ್ಟಿದ್ದೀರಾ. ನಾವು ಈ ಒಕ್ಕೂಟವನ್ನು ಸೇರಿದ್ದೇ ನಮ್ಮ ಭಾಷೆಯ ಆಧಾರದ ಮೇಲೆ. ನೀವು ನಮ್ಮ ಭಾಷೆಗೆ ಅಥವಾ ನಮ್ಮ ಸಂಸ್ಕೃತಿಗೆ ಸಮನಾದ ಗೌರವ ಕೊಡಲಿಲ್ಲ ಅಂದ್ರೆ ಈ ಒಕ್ಕೂಟದ ಅರ್ಥವೇ ಉಳಿಯೋಲ್ಲ. ನಾವು ನಮ್ದೆಲ್ಲವನ್ನು ಕಳೆದುಕೊಂಡು ಯಾರ್ದೋ ಜೊತೆ ಸೇರೋಕ್ಕಾಗಲ್ಲ. ಯಾರ ಜೊತೆಗೆ ಸೇರಿದ್ರು ನಾವು ನಮ್ಮ ತನಗಳೊಂದಿಗೆ, ನಮ್ಮ ಅಸ್ಮಿತೆಗಳೊಂದಿಗೆ, ನಮ್ಮ ಹೆಮ್ಮೆಗಳೊಂದಿಗೆ, ನಮ್ಮ ಸೊಗಡಿನೊಂದಿಗೆ ಸೇರ್ ಸೇರ್ಬೇಕಾಗತ್ತೆ. ಹಿಂದಿ ನಮ್ಮ ರಾಷ್ಟ್ರಭಾಷೆ ಅನ್ನೋ ಒಂದು ದೊಡ್ಡ ಸುಳ್ಳನ್ನು ನಮಗೆ ಬಹಳ ಯೋಜಿತವಾಗಿ ನಮ್ಮ ಶಾಲಾ ಪಠ್ಯಪುಸ್ತಕದಲ್ಲಿ ಸೇರಿಸಿ ಕಲಿಸಲಾಗಿದೆ. ಖಂಡಿತವಾಗೂ ಹಿಂದಿ ರಾಷ್ಟ್ರಭಾಷೆ ಅಲ್ಲ, ಹಿಂದಿ ಆಡಳಿತ ಭಾಷೆ ಹೌದು, ಅದನ್ನು ಕೂಡ ಬದಲಾಗಬೇಕು. ನಮ್ಮ ಎಲ್ಲ ಸಂವಿಧಾನದಲ್ಲಿ ತಿದ್ದುಪಡಿ ಆಗ್ಬೇಕು ಈ ವಿಚಾರದಲ್ಲಿ. ಆ ಮುನ್ನೂರ ನಲವತ್ಮೂರಿಂದ ಮುನ್ನೂರ ಐವತ್ತ ಒಂದನೇ ಕಲಂ ತನಕ ಏನು ಹಿಂದಿಗೆ ಮಹತ್ವ ಕೊಡಲಾಗಿದೆ ಆಡಳಿತ ಆಡಳಿತ ಭಾಷೆಯಾಗಿ, ಎಲ್ಲ ಭಾಷೆಗಳು, ಈ ದೇಶದ ಎಲ್ಲ ಅಧಿಕೃತ ಭಾಷೆಗಳು ಆಡಳಿತ ಭಾಷೆ ಆಗಬೇಕು ಅನ್ನೋದು ನಮ್ಮ ಹಕ್ಕೊತ್ತಾಯ. ಯಾವ ಭಾಷೆಗೂ ಅನಗತ್ಯ ಪ್ರಾಮುಖ್ಯತೆ ಬೇಕಾಗಿಲ್ಲ. ಒಕ್ಕೂಟ ಅಂದರೆ ರಾಜ್ಯಗಳ ಒಂದು ಕೂಟ, ಅಲ್ಲಿ ಆ ರಾಜ್ಯದ ಪ್ರಮುಖ ಭಾಷೆ ಆಯಿತು, ಅದು ಅದೇ ಆಡಳಿತ ಭಾಷೆ ಆಗಬೇಕು. ಕೇಂದ್ರ ನಮ್ಮ ಜೊತೆ ಸಂವಹನ ಮಾಡಬೇಕು ಅಂದ್ರೆ ನಮ್ಮ ಭಾಷೆಯಲ್ಲಿ ಸಂವಹನ ಮಾಡಬೇಕು. ದೊಡ್ಡ ವಿಷಯ ಅಲ್ಲ. ಇಷ್ಟೊಂದು ದೊಡ್ಡ ವ್ಯವಸ್ಥೆಗೆ ಒಂದಷ್ಟು ಟ್ರಾನ್ಸ್ಲೇಟರ್ ಇಟ್ಕೊಳ್ಳೋದು, ಒಂದೊಂದು ಭಾಷೆಗೆ ಒಂದು ನಿಗಮ ಅಥವಾ ಒಂದು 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 ಸಿಸ್ಟಮ್ ಇಟ್ಕೊಳ್ಳೋದು ತುಂಬಾ ದೊಡ್ಡ ವಿಷಯ ಆಗಲ್ಲ. ಅದೊಂದು. ಇದ್ರ ಜೊತೆ ಕಾರ್ಪೊರೇಟ್ ಹಿತಾಸಕ್ತಿನೂ ಇದೆ. ಹಿಂದಿಯಲ್ಲಿ ಎಲ್ಲ ಕೊಟ್ಟರೆ ಇಡೀ ದೇಶ ಒಂದೇ ಒಂದೇ ಒಂದು ಜಾಹೀರಾತು ಮೂಲಕ ಎಲ್ಲರನ್ನೂ ಸೆಳೀಬೋದು. ಒಂದೊಂದು ಭಾಷೆಗೆ ಒಂದು ಜಾಹೀರಾತು ಬೇಕಾಗಿಲ್ಲ. ಎಲ್ಲ ವಿಡಿಯೋ ಜಾಹೀರಾತು ಇರ್ಬೋದು ಅಥವಾ ಪತ್ರಿಕಾ ಜಾಹೀರಾತು ಇರ್ಬೋದು. ಆ ಥರದ ಕಾರ್ಪೊರೇಟ್ ಹಿತ ಹಿತಾಸಕ್ತಿಗಳು ಸೇರಿದೆ. ಈ ದೇಶ ಹೇಗೆ ರಚನೆಯಾಗಿದೆಯೋ, ಯಾವ ತತ್ವಗಳನ್ನು ಒಪ್ಪಿಕೊಂಡು ರಚನೆಯಾಗಿದೆಯೋ ಅದರ ಮೂಲ ಸತ್ವವನ್ನು ಕಾಪಾಡ್ಕೊಳ್ಬೇಕು. ಹಾಗಾಗಿ ಹಿಂದಿ ಹೇರಿಕೆಯನ್ನು ಎಲ್ಲ ದಿಕ್ಕಿನಲ್ಲಿ ನಾವು ವಿರೋಧಿಸಬೇಕು. ಮೆಟ್ರೋದಲ್ಲಿ ಹಿಂದಿ ತರಕ್ಕೆ ಹೋದ್ರು ಬಹಳ ಅದ್ಭುತವಾದ ಒಂದು ಹೋರಾಟವನ್ನು ನಾವು ಸಂಘಟಿಸಿದ್ವಿ ಕನ್ನಡಿಗರು, ಗೆಲುವಾಯ್ತು. ಅದೇ ಥರದ ಹೋರಾಟಗಳು ಎಲ್ಲ ದಿಕ್ಕಲ್ಲೂ ನಡಿಬೇಕು. ಇವತ್ತು ನೋಡಿ, ನಾಳೆ ಹಿಂದಿ ದಿವಸ ಅಂತ ಆಚರಿಸ್ತಾರೆ. ಯಾ ಯಾರ ದುಡ್ಡಲ್ಲಿ ಆಚರಿಸ್ತಾರೆ? ನಮ್ಮದೇ ತೆರಿಗೆಯಲ್ಲಿ. ಕೇಂದ್ರ ಸರ್ಕಾರ ಆಚರಿಸುತ್ತೆ, ಯಾವುದೋ ಒಂದು ಖಾಸಗಿ ಸಂಸ್ಥೆ ಆಚರಿಸ್ತಿಲ್ಲ. ಹಿಂದಿ ಪಕ್ವಾಡನೋ ಪಕೋಡನೋ ಏನೋ ಮಾಡ್ತಾರೆ ಅವರು. ಹದಿನೈದು ದಿನ ಒಂದು ತಿಂಗಳು ಹಿಂದಿಯ ಮೇಲೆ ಆ ದುಡ್ಡು ಹಾಕ್ತಾರೆ. ಯಾರು ದುಡ್ಡು? ಯಾಕೆ ಇಪ್ಪತ್ತೆರಡು ಭಾಷೆ ಅಥವಾ ಸಾವಿರಾರು ಭಾಷೆಗಳಿರುವ ಒಂದು ನಾಡಿನಲ್ಲಿ ಒಂದು ಭಾಷೆಗೆ ಯಾಕೆ ಅನಗತ್ಯ ಪ್ರಾಮುಖ್ಯತೆ, ಒಂದು ಭಾಷೆಗೆ ಯಾಕೆ ಹೆಚ್ಚುಗಾರಿಕೆ?
ಈ ಭೇದ ಖಂಡಿತ ದೇಶಕ್ಕೆ ಒಳ್ಳೇದು ಮಾಡೋದಿಲ್ಲ. ನಾವು ಭಾರತೀಯರು, ನಾವು ವೈವಿಧ್ಯತೆಯನ್ನ ಒಪ್ಪಿಕೊಂಡವರು, ವೈವಿಧ್ಯತೆಯಲ್ಲಿ ಏಕತೆಯನ್ನ ಕಂಡುಕೊಂಡವರು. ಈ ಏನು ಈ ತಳಹದಿ ಇದೆ ನಮ್ದು, ಇದನ್ನ ನಾವು ಕಾಪಾಡ್ಕೊಳ್ಬೇಕು. ಅಂದ್ರೆ ಹಿಂದಿ ಹೇರಿಕೆ ನಿಲ್ಬೇಕು. ಹಿಂದಿ ಹೇರಿಕೆ ವಿರುದ್ಧ ನಾವೆಲ್ಲರೂ ದನಿ ಎತ್ತಬೇಕು. ಕೆಲವ್ರು ಕೇಳ್ತಾರೆ, ಹಿಂದಿನ ಯಾಕೆ ನಮ್ಮ ದೇಶದೇ ಒಂದು ಭಾಷೆ ಹಿಂದಿಯನ್ನು ಯಾಕೆ ವಿರೋಧಿಸ್ತೀರಾ, ಅದೇ ತಮಿಳ್ನೋ ತೆಲುಗುನೋ ಮಲಯಾಳಂನೋ ಉರ್ದುನೋ ಯಾಕೆ ವಿರೋಧಿಸಲ್ಲ ಅಂತ. ಹಿಂದಿ ಹಿಂದಿಯನ್ನ ನಾವು ದ್ವೇಷ ಮಾಡೋಲ್ಲ, ಹಿಂದಿಯನ್ನ ಭಾಷೆಯಾಗಿ ನಾವು ದ್ವೇಷ ಮಾಡ್ತಿಲ್ಲ. ಹಿಂದಿಯನ್ನು ಇವಾಗಲೂ ನಾವು ಪ್ರೀತಿಸ್ತೀವಿ. ಹಿಂದಿ ಸಿನಿಮಾಗಳು ನೋಡ್ತೀವಿ, ಹಿಂದಿ ಹಾಡುಗಳನ್ನ ಕೇಳ್ತೀವಿ, ಹಿಂದಿ ಪುಸ್ತಕಗಳನ್ನೂ ಓದೋರಿದ್ದಾರೆ ನಮ್ಮಲ್ಲೇ. ಅದೆಲ್ಲ ನಮ್ಮ ಆಯ್ಕೆಗಳು. ಆದ್ರೆ ನೀವು ತಂದು ನಮ್ಮ ಹೇರಿಕೆ ಹೇಗೆ ಹೇರಿಕೆ ಆಗ್ತಿಲ್ಲ ಅನ್ನೋರು ದಯವಿಟ್ಟು ಕೇವಲ ಅಂಚೆ ಕಚೇರಿಯನ್ನು ಗಮನಿಸಿ ಸಾಕು. ಒಂದೇ ಮೊದಲು ಅಂಚೆ ಕಚೇರಿಯ ಮೇಲೆ ಎರಡು ಬೋರ್ಡ್ಗಳಿತ್ತು, ಒಂದು ಕನ್ನಡ, ಇಂಗ್ಲಿಷ್, ಮೂರನೇದಾಗಿ ಹಿಂದಿ ಸೇರ್ಕೋತು. ಬರ್ತಾ ಬರ್ತಾ ಹಿಂದಿ ಮೂರನೇ ಪ್ಲೇಸ್ ಇದೆ, ಎರಡನೇ ಬಂತು, ಎರಡರಿಂದ ಒಂದಕ್ಕೆ ಬಂತು. ಈಗ ಹಿಂದಿ ಒಂದನೇ ಪ್ಲೇಸಲ್ಲಿದೆ, ಇಂಗ್ಲಿಷ್ ಎರಡನೇ ಪ್ಲೇಸಲ್ಲಿದೆ, ಕನ್ನಡ ಮಾಯವಾಗಿದೆ. ಇದು ಎಲ್ಲ ಕಡೆ ಈ ಟೆಂಪ್ಲೇಟ್ ಜಾರಿ ಆಗುತ್ತೆ ಮುಂದಿನ ದಿನಗಳಲ್ಲಿ ನಾವು ಇದನ್ನೆಲ್ಲ ಒಪ್ಕೊಂಡ್ರೆ. ಇವತ್ತು ನಮ್ಮ ಗ್ಯಾಸ್ ಸಿಲಿಂಡರ್, ಅವಾಗಲೇ ಹೇಳ್ದಂಗೆ ಗ್ಯಾಸ್ ಸಿಲಿಂಡರ್ಗಳ ಮೇಲೆ ಹಿಂದಿ ಇಲ್ಲ, ನಮ್ಮ ಪಾಸ್ಪೋರ್ಟ್ಗಳ ಮೇಲೆ ಸಾರಿ ಗ್ಯಾಸ್ ಸಿಲಿಂಡರ್ಗಳ ಮೇಲೆ ಕನ್ನಡ ಇಲ್ಲ ನಮ್ಮ ರಾಜ್ಯದಲ್ಲಿ, ಪಾಸ್ಪೋರ್ಟ್ ಮೇಲೆ ಕನ್ನಡ ಇಲ್ಲ, ಬರೀ ಹಿಂದಿ ಇರುತ್ತೆ, ಇಂಗ್ಲಿಷ್ ಇರುತ್ತೆ. ನಮ್ಮ ಗ್ಯಾಸ್ ಕಾರ್ಡ್ಗಳ ಮೇಲೂ ಕೂಡ ಇರೋದಿಲ್ಲ. ಕೇಂದ್ರ ಸರ್ಕಾರದ ಎಲ್ಲ ಸೇವೆಗಳಲ್ಲೂ, ಬ್ಯಾಂಕ್ಗಳಲ್ಲಿ ನೋಡಿ, ಮೊನ್ನೆ ಕೂಡ ನಮ್ಮ ಮಂಡ್ಯದಲ್ಲಿ ಹಳ್ಳಿಯಲ್ಲಿ ನಡೀತು. ಹಳ್ಳಿ ಹಳ್ಳಿಯಲ್ಲಿ ಜನ ಕನ್ನಡ ಬ ಕನ್ನಡ ಮಾತ್ರ ಬಲ್ಲವರು ಆ ಬ್ಯಾಂಕ್ನಲ್ಲಿ ವ್ಯವಹಾರ ಮಾಡ್ಬೇಕಂದ್ರೆ ಹಿಂದಿಲಿ ವ್ಯವಹಾರ ಮಾಡಿ ಅಂತ ಹೇಳಿ ಗದರುವಂಥ ದಾಷ್ಟ್ಯದ ಸ್ಥಿತಿಗೆ ಉತ್ತರ ಭಾರತದ ವ್ಯವಸ್ಥೆ ನಮ್ಮನ್ನ ತಂದಿದೆ. ಈ ಥರದನ್ನ ಸಹಿಸ್ಕೊಳ್ಳೋಕೆ ಖಂಡಿತ ಸಾಧ್ಯ ಇಲ್ಲ. ನಾವು ಅಂದ್ರೆ ನಾವು ಮಾತ್ರ ನನ್ನ ಈ ದೇಹ, ಕಣ್ಣು, ಮೂಗು, ಬಾಯಿ ಅಲ್ಲ, ಇಡೀ ಇಲ್ಲಿನ ಸಂಸ್ಕೃತಿ, ನಾನು ಬೆಳೆದ ಸಂಸ್ಕೃತಿ, ನನ್ನ ಭಾಷೆ, ನನ್ನ ಭಾವ, ನನ್ನ ಮಣ್ಣು, ನನ್ನ ಸೊಗಡು ಎಲ್ಲ ಸೇರಿ ನಾನಾಗಿದ್ದು. ನೀವು ನನ್ನನ್ನು ಇಡೀ ಇಡಿಯಾಗಿ ಬಿಡಿ ಬಿಡಿಯಾಗಿ ಕೊಲ್ಲೋಕೆ ಟ್ರೈ ಮಾಡಿದ್ರೆ ನಾನು ನಿಮ್ಮ ಜೊತೆ ಇರೋದೇ ಕಷ್ಟ ಆಗ್ಬಿಡುತ್ತಲ್ವಾ? ನಾನು ಹೇಗೆ ಒಬ್ಬ ಬಂದಿದ್ದೀನೋ ಹಾಗಿರ್ಬೇಕಾಗತ್ತೆ, ಮೊದಲು ಏನು ಒಪ್ಕೊಂಡಿದ್ವೋ ಹಾಗಿರ್ಬೇಕಾಗತ್ತೆ. ಹಾಗಾಗಿ ಎಲ್ಲ ದಿಕ್ಕಿನಲ್ಲೂ ಹಿಂದಿ ಹೇರಿಕೆ ನಾವು ವಿರೋಧಿಸ್ಬೇಕು. ಅದೇ ಈಗ ಹೇಳ್ತಾ ಇದ್ದೆ ನಾನು, ಯಾಕೆ ಹಿಂದಿ ಮಾತ್ರ ವಿರೋಧಿಸ್ತೀರಾ, ತಮಿಳು, ತೆಲುಗು, ಮಲಯಾಳಂನ ವಿರೋಧಿಸಲ್ಲ ಅಂದ್ರೆ, ತಮಿಳು, ತೆಲುಗು, ಉರ್ದು ಅದು ಯಾವುದನ್ನು ಸರ್ಕಾರಿ ಪ್ರಾಯೋಜಿತವಾಗಿ ನಮ್ಮ ಮೇಲೆ ಹೇರಲಾಗ್ತಿಲ್ಲ. ಅದಕ್ಕೆ ಆಡಳಿತದ ಬೆಂಬಲ ಯಾವ್ದು ಯಾವುದಕ್ಕೂ ಇಲ್ಲ. ಹಿಂದಿಯನ್ನ ಮಾತ್ರ ಆಡಳಿತ ನಮ್ಮ ಮೇಲೆ ಹೇರ್ತಿರೋದು, ಬಲವಂತವಾಗಿ ಹೇರ್ತಾ ಇರೋದು. ಹಿಂದಿಯನ್ನ ನಾವು ಇಲ್ಲಿ ಕಲಿಯಲ್ಲ ಅಂತೀವಿ, ಯಾಕಂದ್ರೆ ನೀವು ಉತ್ತರ ಭಾರತದ ಶಾಲೆಯಲ್ಲಿ ನಮ್ಮ ಭಾಷೆಯನ್ನು ಕಲಿಸ್ತಾ ಇದ್ದೀರಾ? ಇಲ್ಲ. ಇಂಗ್ಲಿಷನ್ನು ಯಾಕೆ ವಿರೋಧಿಸಿಲ್ಲ ಕೇಳ್ತೀರಾ? ಇಂಗ್ಲಿಷು ಲಿಂಕ್ ಲ್ಯಾಂಗ್ವೇಜ್ ಆಗಿ ಸಂವಿಧಾನ ಒಪ್ಕೊಂಡಿದೆ. ಇದೇ ಇಂಗ್ಲಿಷ್ ಉತ್ತರ ಭಾರತದಲ್ಲೂ ಕೂಡ ಇದೆ. ಉತ್ತರ ಭಾರತದ ರಾಜ್ಯಗಳಲ್ಲೂ ಲಿಂಕ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಒಪ್ಕೊಂಡಿರೋದು. ನಾವೇನು ಸಂಕುಚಿತ ಮನೋಭಾವದವರಲ್ಲ. ಒಂದು ಈ ಭಾಷೆ ಬರೆದವರಿಗಾಗಿ ಒಂದು ಭಾಷೆಯನ್ನು ಒಪ್ಕೊಂಡಿದ್ದೇವೆ, ಇಂಗ್ಲಿಷನ್ನು. ಅದೇ ಭಾಷೆ ಬರೆದವರಿಗಾಗಿ ಬೇರೆ ಬೇರೆ ಭಾಷೆಗಳನ್ನ ಒಪ್ಕೊಳ್ತಾ ಹೋಗ್ಬೇಕಂದ್ರೆ ಎಲ್ಲ ಭಾಷೆಗಳು ಬೋರ್ಡ್ ಹಾಕಿ ಹಾಗಾದ್ರೆ ಇಡೀ ದೇಶದ ಎಷ್ಟು ಭಾಷೆಗಳಿದೆಯೋ ಅಷ್ಟು ಭಾಷೆಯಲ್ಲಿ ಬೋರ್ಡ್ ಹಾಕ್ಬೇಕಾಗತ್ತೆ. ಅದು ಒಂದೇ ಕಡೆ ಅಲ್ಲ, ಎಲ್ಲ ಕಡೆನೂ ಆಗ್ಬೇಕು, ಇಡೀ ದೇಶಾದ್ಯಂತ ಆಗ್ಬೇಕು, ದಕ್ಷಿಣ ಭಾರತಕ್ಕೆ ಮಾತ್ರ ಅಲ್ಲ.
ನಾವು ನಮ್ಮದೊಂದು ಲ್ಯಾಂಗ್ವೇಜ್, ಒಂದು ಲಿಂಕ್ ಲ್ಯಾಂಗ್ವೇಜ್ನ ಒಪ್ಕೊಂಡಿದ್ದೀವಿ, ಆ ಮಾದರಿಯಲ್ಲಿ ಮುಂದೆ ಹೋಗ್ಬೇಕು. ಬಹಳ ದೊಡ್ಡ ಬದಲಾವಣೆ ಆಗ್ಬೇಕಾಗಿರೋದು ಅಂದ್ರೆ ಕನ್ನಡಿಗರು ಯಾವುದಕ್ಕೆ ಹೋರಾಡಬೇಕು ಅಂದ್ರೆ, ಏನು ನಮ್ಮ ಪಠ್ಯಕ್ರಮದಲ್ಲಿ ಮೂರನೇ ಭಾಷೆಯಾಗಿ ತ್ರಿಭಾಷಾ ಸೂತ್ರದಡಿ ಹಿಂದಿ ಇದೆಯೋ ಅಥವಾ ಹಿಂದಿ ಮಾತ್ರ ಓದಬೇಕು ಅನ್ನೋ ಒಂದು ಬಹಳ ಪರೋಕ್ಷವಾಗಿ ಕೂಡ ಆ ಥರದ ವಾತಾವರಣಗಳು ನಿರ್ಮಿಸಲಾಗಿದೆ. ಕನ್ನಡ ತಗೊಂಡ್ರೆ ಮಾರ್ಕ್ಸ್ ಕೊಡಲ್ಲ, ಸಂಸ್ಕೃತ ತಗೊಂಡ್ರೆ ಮಾರ್ಕ್ಸು, ಅಥವಾ ಹಿಂದಿ ತಗೊಂಡ್ರೆ ಮಾರ್ಕ್ಸು, ಬೇರೆ ನೀವು ಜರ್ಮನ್ ಫ್ರೆಂಚ್ ತಗೊಳಕ್ ಅವಕಾಶ, ಈ ಥರದ್ದು ಏನೇನೋ ಪರೋಕ್ಷ ತಂತ್ರಗಳನ್ನ ಇಲ್ಲಿ ಹೆಣೆಯಲಾಗಿದೆ. ನಮಗೆ ಇದೆಲ್ಲ ಬೇಡ. ಹಿಂದಿ ನನಗೆ ಬೇಕಾದ್ರೆ ನಾನು ಕಲ್ತ್ಕೋತೀನಿ. ನಾನೆಲ್ಲ ಉತ್ತರ ಭಾರತಕ್ಕೆ ಹೋದ್ರೆ ನನ್ನವರು ಹಿಂದಿ ಕಲ್ತೇ ಮಾತಾಡ್ತೀವಿ, ಹಿಂದಿಯಲ್ಲೇ ಮಾತಾಡ್ತೀವಿ, ನಾವು ಅಲ್ಲಿ ಕನ್ನಡ ಮಾತಾಡಲ್ಲ. ಇಲ್ಲಿ ನಮ್ ನಮಗೆ ಸದ್ಯಕ್ಕೆ ಹೇರಿಕೆ ಬೇಡ. ನಮ್ಮ ಮಕ್ಕಳಿಗೆ ಮೂರು ಭಾಷೆ ನಾಲ್ಕು ಭಾಷೆ ಕಲಿಯುವ ಭಾರ ಬೇಡ. ಒಂದು ಇಂಗ್ಲೀಷು ಪ್ರಪಂಚಕ್ಕೆ ತೆರೆದುಕೊಳ್ಳೋದಕ್ಕೆ, ನಮ್ಮ ನಾಡಿಗೆ ಕನ್ನಡ ಇಷ್ಟೇ ಸಾಕು. ಈ ತ್ರಿಭಾಷಾ ಸೂತ್ರವನ್ನ ವಿರೋಧಿಸಬೇಕು, ಆ ಮೂಲಕ ನಾವು ಹಿಂದಿ ಹೇರಿಕೆನ ಬಗ್ಗು ಬಡಿಬೇಕು ಅಂತ ನನ್ನ ನಮ್ಮ ಕನ್ನಡಿಗರೆಲ್ಲರ ಹತ್ರ ಕೇಳ್ಕೊತೀನಿ. ಹಿಂದಿ ದಿವಸ್ ಆಚರಿಸ್ತಿದ್ದಾರೆ ನಮ್ಮ ತೆರಿಗೆ ದುಡ್ಡಲ್ಲಿ, ನಮ್ಮ ಕೇಂದ್ರ ಸರ್ಕಾರ ಆಚರಿಸ್ತಿದೆ. ಖಂಡಿತ ಇದು ತಪ್ಪು. ಒಂದು ಭಾಷೆಗೆ ಈ ಥರದ ಮಹತ್ವ ಕೊಡೋದ್ ಬ ಕೊಡಬಾರ್ದು. ಕರ್ನಾಟಕದ ಅಥವಾ ಈ ಈ ದೇಶದ ಎಲ್ಲ ಭಾಷೆಗಳು ಎಲ್ಲ ಭಾಷೆಗಳು ಅಧಿಕೃತ ಭಾಷೆಗಳೇ, ಆಡಳಿತ ಭಾಷೆಗಳೇ, ರಾಷ್ಟ್ರೀಯ ಭಾಷೆಗಳೇ. ಈ ದೇಶಕ್ಕೆ ಒಂದು ರಾಷ್ಟ್ರೀಯ ಭಾಷೆ ಇಲ್ಲ. ಈ ಈ ವಿಷಯದಲ್ಲಿ ಗುಜರಾತ್ ಹೈಕೋರ್ಟ್ ತೀರ್ಪು ಕೊಟ್ಟಿದೆ, ಹಿಂದಿ ನಮ್ಮ ರಾಷ್ಟ್ರ ಭಾಷೆ ಅಲ್ಲ ಅಂತ. ನಮಗೆ ರಾಷ್ಟ್ರ ಭಾಷೆ ಇಲ್ಲ, ಎಲ್ಲವೂ ರಾಷ್ಟ್ರ ಭಾಷೆಗಳೇ. ಕನ್ನಡ ನಾಡಿನಲ್ಲಿ ನಿಂತಾಗ ನನಗೆ ಕನ್ನಡವೇ ರಾಷ್ಟ್ರ ಭಾಷೆ. ಸೊ ಹಾಗಾಗಿ ಎಲ್ಲ ಕನ್ನಡಿಗರು ಈ ವಿಷಯನ ಅರ್ಥಕೊಂಡು ಹಿಂದಿ ಹೇರಿಕೆಯನ್ನು ಬಲವಾಗಿ ವಿರೋಧಿಸೋಣ, ತ್ರಿಭಾಷಾ ಸೂತ್ರವನ್ನು ವಿರೋಧಿಸೋಣ, ನಮ್ಮತನವನ್ನ, ನಮ್ಮ ನಾಡನ್ನ, ನಮ್ಮ ದೇಶವನ್ನ ಈ ಮೂಲಕ ನಮ್ಮ ದೇಶನ ಒಗ್ಗಟ್ಟನ್ನ ಒಗ್ಗಟ್ಟು ಮೂಡಿಸ್ತೀವಿ ಅಂತ ಹೇಳಿ ಒಗ್ಗಟ್ಟನ್ನ ಒಡೆಯಲಿಕ್ಕೆ ಹೊರಟಿರುವಂಥ ಈ ಕ್ಷುದ್ರ ಶಕ್ತಿಗಳನ್ನ ಸೋಲ್ಸೋಣ ಅಂತ ಕೇಳ್ಕೊಳ್ತೀನಿ.